Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಬೇಸಿಕ್ ಡಿಸೈನ್ಸ್, ಈ ಎರಡು ಡಿಸೈನನ್ನು ನೀವು ಕಲಿತ್ರೆ ಆರಾಮಾಗಿ ಒಂದು ಬ್ಲೌಸ್ಗೆ ಸಿಂಪಲ್ ಅಂದ್ರೂ ಕಡಿಮೆ ಅಂದ್ರೂ 1000 ರೂಪಾಯಿ ಸಂಪಾದನೆ ಮಾಡ್ಬೋದು. ಅದು ಯಾವ ರೀತಿ ಅಂತೀರಾ? ಫಸ್ಟ್ ಈಗ ಮಾರ್ಕಿಂಗ್ ಆಗಿದೆ, ಮಾರ್ಕಿಂಗ್ ವಿಡಿಯೋನ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಮಾರ್ಕಿಂಗ್ ಆಗಿರುವಂಥ ಜಾಗದಲ್ಲಿ ನಾವು ಚೈನ್ ಸ್ಟಿಚ್ ಮಾಡ್ತಿದ್ದೀನಿ. ನನ್ನ ಮಾತಿನ ಜೊತೆಗೆ ವಿಡಿಯೋನ ಅಬ್ಸರ್ವ್ ಮಾಡಿ ಡಿಸೈನ್ ಹೇಗೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ನೋಡಿ, ಈ ಒಂದು ಚೈನ್ ಸ್ಟಿಚ್ಚನ್ನು ನೀವು ಬೇಸಿಕ್ಕಾಗಿ ತುಂಬ ಚೆನ್ನಾಗಿ ಕಲ್ತ್ಕೊಂಡ್ರಿ ಅಂದರೆ ಆರಾಮಾಗಿ ಎಲ್ಲ ಡಿಸೈನು ನೀವು ಮುಕ್ಕಾಲು ಒಂದು 90% ಡಿಸೈನನ್ನು ಕಲ್ತಂಗೆ. ಯಾಕೆ ಅಂದರೆ ನಾವು ಯಾವುದೇ ಡಿಸೈನ್ ಮಾಡಬೇಕಾದ್ರೆ ಅದ್ರ ಬೇಸಿಕ್ ಯಾವುದೇ ಒಂದು ಎನಿ ಒಂದು ಡಿಸೈನ್ ನೀವು ಮಾಡಿ ಅದರಲ್ಲಿ ಬೇಸಿಕ್ ನಮಗೆ ಚೈನ್ ಸ್ಟಿಚ್ ಇದ್ದೇ ಇರುತ್ತೆ. ಪ್ರತಿಯೊಂದು ಡಿಸೈನಲ್ಲೂ ಚೈನ್ ಸ್ಟಿಚ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನೀವು ಈಗ ಮಾಡ್ತಾ ಇರುವಂಥ ಚೈನ್ ಸ್ಟಿಚ್ ಏನಿದೆಯಲ್ಲ ಇದನ್ನು ಕಂಪ್ಲೀಟಾಗಿ ನೀಟಾಗಿ ಕಲ್ತ್ಕೋಬೇಕಾಗುತ್ತೆ. ಅಷ್ಟು ನೀಟಾಗಿ ನೀವು ಕಲ್ತ್ಕೊಂಡ್ರಿ ಅಂದರೆ ಚೈನ್ ಸ್ಟಿಚ್ಚು ನಿಮಗೆ ಬಂತು. ಈಗ ನಾನು ಪಕ್ಕದಲ್ಲಿ ಪೈಪಿಂಗ್ ಥ್ರೆಡನ್ನು ಪೇಸ್ಟ್ ಮಾಡಿದ್ದೀನಿ, ಇಲ್ಲಾಂದರೆ ಸ್ಟಿಚ್ಚನ್ನು ಮಾಡ್ಕೋಬೋದು. ಈಗ ನಾನು ತೋರಿಸ್ತಾ ಇರುವಂಥ ಡಿಸೈನ್ ಏನಿದೆ ಅಂದರೆ ನಾನು ಲೋಡ್ ಸ್ಟಿಚ್, ಪ್ಯಾಡೆಡ್ ಲೋಡ್ ಸ್ಟಿಚ್ಚನ್ನು ತೋರಿಸ್ತಿದ್ದೀನಿ. ಇದು ಅಷ್ಟೇ ನಿಮಗೆ ತುಂಬಾ ಈಸಿಯಾಗಿ ಕಲಿಬೋದು ಮತ್ತು ಡಿಸೈನ್ಗೆ ಒಂದು ಎಲಿಗೆಂಟ್ ಲುಕ್ಕನ್ನು ಕೊಡುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಬೇಸಿಕ್ ಡಿಸೈನ್ ಇದನ್ನು ಕಲಿತ್ರೆ ಅಷ್ಟೇ ನೀವು ಈಗ ಏನು ಲೋಡ್ ಸ್ಟಿಚ್ಚನ್ನು ಹಾಕ್ತಿದ್ದೀವಲ್ಲ ಇದನ್ನು ನಾವು ಒಂದು ಫ್ಲವರ್ಸ್ಗೆ ಹಾಕ್ಬೋದು, ಒಂದು ಲೀಫ್ ಡಿಸೈನ್ಸ್ಗೆ ಹಾಕ್ಬೋದು. ಪ್ರತಿಯೊಂದು ಇದನ್ನು ಅಷ್ಟೇ ನಾವು ಸುಮಾರು ಕಡೆ ಒಂದು 50-60% ಅಷ್ಟೇ ಯೂಸ್ ಮಾಡ್ಕೋತೀವಿ. ಅಷ್ಟು ಇದು ನಾವು ಪ್ಯಾಡೆಡ್ ಅಂತಂದರೆ ಈಗ ನಾವು ಎತ್ತರವಾಗಿ ಕಾಣಿಸ್ಲಿ ದಪ್ಪನಾಗಿ ಅಂತೇಳಿ ಪೈಪಿಂಗ್ ಥ್ರೆಡ್ಡನ್ನು ಕೊಟ್ಟಿರುವಂಥದ್ದು. ಈಗ ನೀವು ಇದಕ್ಕೆ ಏನು ಮಾಡ್ಬೋದು ಅಂತಂದರೆ ಪ್ಲೈನಾಗಿ ಬರೀ ಬಟ್ಟೆಗೆ ಹಾಕ್ತೀವಿ ಅಂದರೆ ಲೋಡೆಡ್ ಸ್ಟಿಚ್ ಆಗುತ್ತೆ. ಈ ಲೋಡೆಡ್ ಸ್ಟಿಚ್ಚನ್ನು ನಾವು ಬಾಕ್ಸ್ ಟೈಪಲ್ಲಾಗಿರ್ಬೋದು, ಒಂದು ಬಾಕ್ಸ್ ಟೈಪ್ ಡಿಸೈನನ್ನು ಮಾಡುವಾಗ ಲೋಡ್ ಸ್ಟಿಚ್ಚನ್ನು ಮಾಡ್ತೀವಿ, ಒಂದು ಲೀವ್ಸ್ ಡಿಸೈನ್ಗೆ ಲೋಡ್ ಸ್ಟಿಚ್ಚನ್ನು ಮಾಡ್ತೀವಿ, ಒಂದು ಫ್ಲವರ್ಸ್ ಡಿಸೈನ್ಗೆ ಲೋಡ್ ಸ್ಟಿಚ್ಚನ್ನು ಮಾಡ್ತೀವಿ, ಒಂದು ಫಿಶ್ ಆಗ್ಬೋದು. ಒಂದು ಫಿಶ್ ಡಿಸೈನ್ ಮಾಡ್ತಿದ್ದೀವಿ ಅಂದರೆ ಅಲ್ಲೊಂದು ಲೋಡ್ ಸ್ಟಿಚ್ ಇರುತ್ತೆ. ಜೊತೆಗೆ ಒಂದು ಪೀಕಾಕ್ ಡಿಸೈನ್ ಅಂದರೆ ಅಲ್ಲೊಂದು 50% ಲೋಡ್ ಸ್ಟಿಚ್ ಇರುತ್ತೆ, ಜೊತೆಗೆ ಚೈನ್ ಸ್ಟಿಚ್ ಇರುತ್ತೆ. ಈ ಎರಡು ಕಾಂಬಿನೇಷನಲ್ಲಿ ನಾವು ಸುಮಾರು ಡಿಸೈನ್ಸನ್ನು ನಾವು ಮಾಡ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ಎಷ್ಟು ರೆಸ್ಪಾನ್ಸ್ ಕೊಡ್ತೀರಾ ಅನ್ನೋದ್ರ ಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ಡಿಸೈನನ್ನು ತೋರಿಸ್ತಾ ಹೋಗ್ತೀನಿ. ನೀವು ಯಾವ ರೀತಿ ನಮ್ಮ ವೀಡಿಯೋಗೆ ರೆಸ್ಪಾನ್ಸ್ ಕೊಡ್ತೀರಾ ಮತ್ತು ನಿಮ್ಗೆ ಇಷ್ಟ ಆಯಿತಾ ಇಲ್ವಾ, ಇದರಲ್ಲಿ ಇನ್ನೇನಾದರೂ ಕಲಿಬೇಕಾ ಅನ್ನುವಂಥದ್ದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನನಗೆ ಗೊತ್ತಾಗತ್ತೆ ನಮ್ಮ ವೀಡಿಯೋಗೆ ಇವರು ಸಪೋರ್ಟ್ ಮಾಡ್ತಿದ್ದಾರೆ, ನಮ್ಮ ವೀಡಿಯೋನ ನೋಡ್ತಿದ್ದಾರೆ ಅಂತ. ಇವೆಲ್ಲ ನಾವು ಮಾಡಬೇಕಾದ್ರೆ ಸುಮಾರು ಟೈಮ್ ಹಿಡಿಯುತ್ತೆ. ನೀವು ಅದನ್ನು ನೋಡಿ ಕಲಿತಿದ್ದೀರಾ ಅಂತಂದಾಗ ಇನ್ನೂ ಒಂದಷ್ಟು ಟೈಮ್ ಆದ್ರೂ ನಾವು ಆ ಟೈಮನ್ನು ಸ್ಪೆಂಡ್ ಮಾಡಿ ನಿಮ್ಗೆ ಹೇಳ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ನೀವು ಕರೆಕ್ಟಾಗಿ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ ಅಂತ ನನಗೆ ಗೊತ್ತಾಗಬೇಕು. ಅದಕ್ಕೋಸ್ಕರ ನೋಡಿ, ನನ್ನ ಮಾತಿನ ಜೊತೆಗೆ ಈಗಾಗಲೇ ನೋಡಿ ಅಂತ ಹೇಳಿದ್ನಲ್ಲ, ಇದೇ ರೀತಿ ಎಷ್ಟು ಚೆನ್ನಾಗಿ ಲೋಡೆಡ್ ಸ್ಟಿಚ್ ಒಂದೇ ಸಮವಾಗಿ ಬರುತ್ತೆ.
ನಾವು ದಾರ ಹಾಕಿಲ್ಲ ಅಂತಂದಾಗ ಅಲ್ಲಿ ಪ್ಲೈನಾಗಿ ಬರುತ್ತೆ. ಇದನ್ನು ನಾವು ಒಂದೇ ಕಲರಲ್ಲಿ ಮಾಡೋ ಬದಲು ಕಾಂಟ್ರಾಸ್ಟಲ್ಲಿ 2-3 ಕಲರ್ ಉಪಯೋಗಿಸಿ ಮಾಡಿದರೆ ಪ್ಯಾಡೆಡ್ ಲೋಡ್ ಸ್ಟಿಚ್ಚನ್ನು ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಸುಮಾರು ವೀಡಿಯೋದಲ್ಲಿ ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋನ ನಿಮಗೆ ಎರಡು ಡಿಸೈನ್ ಇರೋದ್ರಿಂದ ನಾನು ಹೊಸ್ದಾಗಿ ನೋಡುವಂಥವರಿಗೆ, ಕಲ್ತಿರೋರ್ಗಾದರೆ ಓಕೆ, ಕಲೀದೇ ಇರೋರ್ಗಾದರೆ ತುಂಬಾ ಈಸಿ ಆಗುತ್ತೆ. ಈ ವಿಡಿಯೋದನ್ನು ಅಬ್ಸರ್ವ್ ಮಾಡಿ. ನಿಮ್ಗೆ ಒಂದು ಸಲ ಅರ್ಥ ಆಗಿಲ್ಲ ಅಂದರೆ ಪುನಃ ಒಂದು ಸತ ನೋಡಿ, ಏನೂ ಲಾಸಿಲ್ಲ. ನಾನು ಜಾಸ್ತಿ ಟೈಮನ್ನು ತಗೊಳ್ಳೋದಿಲ್ಲ. ಈಗ ಒಂದು 5-6 ನಿಮಿಷ, ಒಂದು 10 ನಿಮಿಷದೊಳಗೆ ನಾನು ಹೇಳ್ಕೊಟ್ಟಿರ್ತೀನಿ. ಅದನ್ನು ನೀವು ಈಗ ಯಾಕೆಂದರೆ ಲೆಂತಿ ವೀಡಿಯೋ ಆದರೆ ನಿಮಗೆ ತುಂಬಾ ಬೇಜಾರಾಗಿಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ಕಡಿಮೆಯಲ್ಲಿ ಚಿಕ್ಕದಾಗಿ ಚೊಕ್ಕವಾಗಿ ಹೇಳ್ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನಿಮಗೆ ಈ ವಿಡಿಯೋನ ನೋಡಿ ನಿಮ್ಗೆ ಏನು ಅನ್ನಿಸ್ತು, ಇಷ್ಟ ಆಯಿತಾ ಈಗ ಹೇಳ್ಕೊಟ್ಟಿರುವಂಥದ್ದು? ಅದನ್ನ ನಾನು ತೋರಿಸ್ತಿದ್ದೀನಿ ನನ್ನ ಮಾತಿನ ಜೊತೆಗೆ ನಾವು ವೀಡಿಯೋನ ಅಬ್ಸರ್ವ್ ಮಾಡಿ ಅಂತ. ನೋಡಿ, ಪ್ಯಾಡಲ್ ಸ್ಟಿಚ್ ಅಂದರೆ ಮೇಲೊಂದು ಲಾಕ್ ಮಾಡಿ ಪುನಃ ಸೈಡಿಂದ ಸ್ವಲ್ಪ ಕ್ರಾಸಾಗಿ ದೊಡ್ಡ ಚೈನ್ ಹಾಕಬೇಕು, ಪಕ್ಕದಲ್ಲೊಂದು ಚಿಕ್ಕ ಚೈನ್ ಹಾಕಬೇಕು. ಪುನಃ ಮೇಲ್ಗಡೆ ತೆಗೆದು ಅಲ್ಲೊಂದು ದೊಡ್ಡ ಚೈನು, ಅದ್ರ ಮೇಲ್ಗಡೆ ಒಂದು ಚಿಕ್ಕ ಚೈನ್. ಇದ್ರ ಟ್ರಿಕ್ಸ್ ಏನಂದರೆ, ಒಂದು ಕಡೆ ಕೆಳಗೆ ಚಿಕ್ಕ ಚೈನ್ ಬಂದರೆ ಪುಟಾಣಿ ಚೈನು, ಮೇಲ್ಗಡೆ ಹೋದರೆ ಮೇಲ್ಗಡೆ ಬರುತ್ತೆ. ಅಪೋಸಿಟ್ ಅಪೋಸಿಟ್ ಸೈಡಲ್ಲಿ ಲಾಕನ್ನು ಮಾಡ್ಕೋಬೇಕು. ಇದನ್ನು ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಒಂದೇ ಸಮವಾಗಿ ಆ ಲೋಡೆಡ್ ಸ್ಟಿಚ್ ಏನಿದೆ ಅದು ಅಷ್ಟು ಚೆನ್ನಾಗಿ ನಿಮಗೆ ಬರುತ್ತೆ. ಇದು ಸುಮಾರು ಇವೆರಡು ಸ್ಟಿಚ್ಚನ್ನು ನೀವು ಕಲ್ತ್ಕೊಂಡು ಇದನ್ನು ಉಪಯೋಗಿಸ್ಕೊಂಡು ನೀವು ಒಂದು ಬ್ರೈಡಲ್ ಡಿಸೈನನ್ನೇ ಮಾಡ್ಬೋದು. ನೀವು ಮಿನಿಮಮ್ ನೀವು ಕಡಿಮೆ ಬಿಗಿನರ್ಸ್ ಅಂದರೆ ಒಂದು ಬ್ಲೌಸ್ಗೆ 1000 ತಗೊಂಡ್ರು ನಿಮ್ಗೆ ಎಷ್ಟೊಂದು ದುಡ್ಡಾಗತ್ತೆ ಅಲ್ವಾ. ಇದನ್ನು ಟ್ರೈ ಮಾಡಿ. ಇದು ನಿಮ್ಗೆ ಇಷ್ಟ ಆಯಿತು ಅಂದರೆ ಇದನ್ನು ಡಿಸೈನ್ ಒಳಗೆ ಯಾವ ರೀತಿ ಅಳವಡಿಸ್ಕೊಳ್ಳೋದು ಅಂತ ನೀವು ಎಷ್ಟು ರೆಸ್ಪಾನ್ಸ್ ಕೊಡ್ತೀರೋ ಅದ್ರ ಮೇಲೆ ಬೇಸಿಕ್ಕಿಂದನೂ ತೋರಿಸ್ಕೊಡ್ಬೇಕು ಅಂತಿದ್ದೀನಿ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದು ನಿಮ್ಗೆ ಟೈಮು ಇದಕ್ಕೆ ಸ್ಪೆಂಡ್ ಮಾಡ್ತೀವಿ, ನಮ್ಗೆ ಆಗತ್ತೆ, ನಮ್ಗೆ ಇಂಟ್ರೆಸ್ಟ್ ಇದೆ ಅನ್ನೋದಾದರೆ ಕಮೆಂಟಲ್ಲಿ ತಿಳಿಸಿ. ನಾನು ಸ್ಟಾರ್ಟಿಂಗಿಂದ ಬೇಸಿಕ್ಕಿಂದನೂ ಹೇಳ್ಕೊಟ್ಟು ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೂ ನಾನು ಆರಿ ವರ್ಕನ್ನು ಹೇಳ್ಕೊಡೋದಕ್ಕೆ ರೆಡಿಯಾಗಿದ್ದೀನಿ. ನಿಮ್ಮ ಏನು ನೀವು ಹೇಗೆ ಕಲಿತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮುಂದಿನ ವೀಡಿಯೋದೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಧನ್ಯವಾದಗಳು.